ಇದೀಗ ಉದ್ಘಾಟನೆಯನ್ನು ನೆರವೇರಿಸಿದಂತ ಕುಂಬ್ಳೆ ಶ್ರೀಧರ್ ರಾವ್ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಕೆಯನ್ನು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಈ ವೇದಿಕೆಯಲ್ಲಿ ಸೇರಿರುವ ಸಮಸ್ತ ಯಕ್ಷಗಾನಾಭಿಮಾನಿಗಳೇ ಮತ್ತು ಗತಿಸಿ ಹೋದಂತಹ ಯಕ್ಷಗಾನ ಪಿತಾಮಹ PV ಐತಾಳರ ಅಭಿಮಾನಿಗಳೇ, ಅದೇ ಅವರ ಯೋಜನೆಯನ್ನು ಮುಂದುವರಿಸುತ್ತಿರುವಂತಹ ಅವರ ಮಕ್ಕಳಾದಂತಹ ಸತ್ಯ ಐತಾಳರು ಮತ್ತು ಸಂತೋಷ ಐತಾಳರು ಅವರ ಅಭಿಮಾನಿಗಳೇ, ಈ ಯಕ್ಷಗಾನ ಕಲಾಭಿ ಕಾರ್ಯಕ್ರಮಕ್ಕೆ ಬಂದು ಸೇರಿದಂತಹ ಸಮಸ್ತರಿಗೂ ಮೊದಲಾಗಿ ವಂದಿಸಿ ಎರಡು ಮಾತುಗಳನ್ನು ಹೇಳ್ತೇನೆ ನಾನು. ಅಂದ್ರೆ ನಾನು ಭಾಷಣಕಾರ ಅಲ್ಲ. ಇಲ್ಲಿ ಈ ವೇದಿಕೆ ಬಂದು ನಾನು ಸೇರೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ನನ್ನನ್ನು ಮೊದಲಿಂದಲೂ PV ಐತಾಳರು ಪ್ರೀತಿಸುತ್ತಿದ್ದೇ ಕಾರಣ ಆಯಿತು. ಅವರು ಯಕ್ಷಗಾನ ಮಾಡ್ತಾ ಇದ್ದಾಗ ಬಹಳ ಕಾಲದ ಮೊದಲು ನಾನು ಬೇರೆ ಬೇರೆ ಮೇಳಗಳಲ್ಲಿ ತಿರುಗಾಟಕ್ಕೆ ಹೋಗಿದ್ರು ಸಹ ಅವರು ಆವತ್ತಿನ ಒಂದು ನಂದನೇಶ್ವರ ಯಕ್ಷಗಾನ ಮಂಡಳಿಯಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ಆಗುವಂತಹ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಅವರ ಜೊತೆಯಲ್ಲಿ ವೇಷ ಮಾಡುವಂತಹ ಕೆಲವು ಅವಕಾಶಗಳನ್ನೆಲ್ಲ ಕೊಟ್ಟಿದ್ದಾರೆ ಅವರು. 43 ವರ್ಷಗಳ ಹಿಂದೆ ಆರಂಭವಾದ ಯಕ್ಷನಂದನ ನೋಡಿ, ಎಷ್ಟು ಅರ್ಥಪೂರ್ಣವಾದಂತಹ ಶಬ್ದ ಅದು. ಯಾವ ರೀತಿಯಲ್ಲಿಯೂ ಯೋಚಿಸುವುದಕ್ಕೆ ಅವಕಾಶ ಇದೆ. ಯಕ್ಷನಂದನ ಆರಂಭವಾದ್ದು 43 ವರ್ಷಗಳ ಹಿಂದೆ. ಹಾಗಾದ್ರೆ ಇವತ್ತು ಅದಕ್ಕೆ ಪ್ರಾಯ ಎಷ್ಟಾಯಿತು ಅಂದ್ರೆ ಅದರ ಮೂಲ ಉದ್ದೇಶ ಏನು ಅಂತ ನಾನು ತರ್ಕಿಸಿದಂತೆ ಹೇಳ್ತೇನೆ. ಅದು ಎಷ್ಟೇ ವರ್ಷಗಳಾದ್ರೂ ನಂದನವಾಗಿ ಇರಬೇಕು ಮಾತ್ರವಲ್ಲ, ನಿಲ್ಲದೆ ಮತ್ತು ಮತ್ತು ನಂದನಂದರನ್ನು ತೋರಿಸಿಕೊಡ್ಬೇಕು ಅಂತ ಮಕ್ಕಳಿಗೂ ಉಪದೇಶ ಮಾಡುವುದಕ್ಕೆ ಅದೇ ಹೆಸರನ್ನಿಟ್ಟಿದ್ದಾರೆ ಅಂತ ನಾನು ತಿಳ್ಕೊಳ್ತೇನೆ. ಅವರು ಸಾಮಾನ್ಯ ಯಕ್ಷಗಾನದಲ್ಲಿ ಮಾತ್ರವಲ್ಲ, ಇಲ್ಲಿ ದೊಡ್ಡ ವಕೀಲರಾಗಿ ಯಾರು ಅಸಹಾಯಕತರಿದ್ದಾರೋ, ಯಾರು ಬರೇ ಕೂಲಿ ಕಾರ್ಮಿಕರಿದ್ದಾರೋ, ಯಾರು ಕಷ್ಟದಲ್ಲಿ ಜೀವನ ಮಾಡುವವರಿದ್ದಾರೋ ಅವರಿಗೆಲ್ಲ ಏನು ಬೇಕು ಅಂತ ಕೇಳಿ ಅವರಿಗೆ ಬೇಕಾದಂತ ಎಲ್ಲಾ ರೀತಿಯ ಉಪಕಾರವನ್ನು ಮಾಡಿ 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 ಒಂದು 5 ವರ್ಷಗಳ ಕಾಲ ವಿಧಾನಸಭಾ ಸದಸ್ಯರಾಗಿಯೂ ಆ ಮೂಲಕವಾಗಿ ಅವರು ಕೆಲಸವನ್ನು ಮಾಡಿಕೊಂಡು ಮುಂದುವರೆದಿದ್ದಾರೆ. ಇದೆಲ್ಲ ನನಗೆ ಗೊತ್ತಿದ್ದು, ಆದ್ರೆ ಅದನ್ನು ಆಗಲೇ ನಾನು ಹೆಚ್ಚು ತಿಳ್ಕೊಳ್ಳೋದಕ್ಕೆ ಪ್ರಾಯ ಸಣ್ಣದಾಗಿತ್ತು. ಎಷ್ಟು ವರ್ಷ ಆಯಿತು ಅವರು ಇಷ್ಟು ವರ್ಷಗಳವರೆಗೆ ಯಕ್ಷಗಾನವನ್ನು ಮುಂದುವರಿಸಿಕೊಂಡು, ನಾನು ಮೊದಲು ಈ ಯಕ್ಷಗಾನ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾ ಇದ್ದಾಗ ಅವರನ್ನು ನಾನು ಕರೆಯುವುದಂತಲ್ಲ, ಅವರಾಗಿಯೇ ಬರ್ತಿದ್ರು. ಆಶ್ಚರ್ಯವಾಗ್ತಾ ಇತ್ತು. ಆ ಶ್ರೀಧರ ಹೇಗಾಯ್ತು, ಆಟ ಎಲ್ಲ ಹೇಗುಂಟು, ಹೇಗೆ ಕಲೆಕ್ಷನ್ ಎಲ್ಲ ಆಗಿದೆ, ಏನಾದ್ರೂ ತೊಂದರೆ ಉಂಟಾ ಅಂತೆಲ್ಲ ಕೇಳಿ ವಿಚಾರಿಸಿಕೊಂಡು ಹೋಗುವಂತಹ ಪದ್ಧತಿಯನ್ನು ಅವರಿಸಿಕೊಂಡಿದ್ರು. ಆ ಕಾಲಕ್ಕೆ ಉಳಿದ ಕಾಲವೈದ್ರೆಲ್ಲರೂ ದೊಡ್ಡ ದೊಡ್ಡವರೆಲ್ಲ ಬರ್ತಿದ್ರು, ಒಳ್ಳೆ ರೀತಿಯಲ್ಲಿ ಯಕ್ಷಗಾನ ಆಗ್ತಿತ್ತು, ನನಗೆ ಏನೇನು ತೊಂದರೆ ಆಗ್ಲಿಲ್ಲ. ಆಮೇಲೆ ಒಂದಷ್ಟು ಕೈಯಲ್ಲಿ ಕೊಟ್ಟು ಹೋಗುವಂತಹ ಪದ್ಧತಿಯನ್ನು ಅವರು ಇರಿಸಿಕೊಂಡಿದ್ದಾರೆ. ಈಗ ಅದೇ ರೀತಿಯಲ್ಲಿ ಆ ಅಪ್ಪನ ಕನಸು ಮತ್ತು ಮನಸ್ಸು ಏನಿತ್ತೋ ಅದನ್ನು ನನ್ನ ಮೂಲ ನನ್ನನ್ನು ಕರೆಸಿಕೊಂಡು ಯಕ್ಷಗಾನದಲ್ಲಿ ನನಗೂ ಒಂದು ಸ್ಥಾನಮಾನಗಳನ್ನು ಕೊಟ್ಟಿಕೊಂಡು ನಾನು ಇಲ್ಲಿ ಈ ರೀತಿಯಲ್ಲಿ ಭಾಷಣ ಮಾಡೋದಕ್ಕೆಲ್ಲ ಅವಕಾಶವನ್ನು ಡಾಕ್ಟ್ರು ಮತ್ತು ವಕೀಲರು ಮಾಡ್ತಾ ಇದ್ದಾರೆ. ಮೊದಲು ಇಂಗ್ಲಿಷ್ ಯಕ್ಷಗಾನ ಆಗ್ತಾ ಇದ್ದಾಗ ಇಂಗ್ಲಿಷ್ ನನಗೆ ಯಕ್ಷಗಾನದೇ ಇದ್ರು ಮಂಗಳೂರಿನಲ್ಲಿ ಮಣಿಪಾಲದಲ್ಲಿ ಎಲ್ಲ ಆಗೊಮ್ಮೆ ಅವರು ವಕೀಲರು ನೆನಪು ಮಾಡಿದ್ರು. ಯಾಕಂದ್ರೆ ವೀರೇಂದ್ರ ಹೆಗ್ಡೆ ಅವರು ಬಂದು ಮೆಚ್ಚಿದ್ದಾರೆ ನಮ್ಮ ಆಟವನ್ನು ಅಂತ. ಆ ಆಟಕ್ಕೆ ನಾನು ಕೂಡ ಹೋಗಿದ್ದೆ. ಅವರೊಂದು ಮಾತು ಹೇಳಿದ್ರು, ಅದು ಈಗ ನನಗೆ ನೆನಪಾಯ್ತು. ಯಕ್ಷಗಾನ ನೋಡಿ ಆಮೇಲೆ ಭಾಷಣ ಮಾಡೋ ಸಂದರ್ಭದಲ್ಲಿ ಯಕ್ಷಗಾನದಲ್ಲಿ ನನ್ನನ್ನು ಮತ್ತು ಭಾಗವತರನ್ನು ಬಿಟ್ರೆ ಇಲ್ಲಿ ಕನ್ನಡ ಮಾತಾಡೋರು ಯಾರು ಇರ್ಲಿಲ್ಲ, ಎಲ್ಲ ಇಂಗ್ಲಿಷ್ನವರೇ ಇದ್ದದ್ದು ಅಂತ ಹೇಳಿದ್ದಾರೆ. ಅದು ನೆನಪು ನನಗೆ. ಆದ್ರಿಂದ ಅಂಥದ್ದೆಲ್ಲ ಕತೆಗಳೆಲ್ಲ ಆಗಿ ಹೋಗಿತ್ತು. ನಾನು ಇನ್ನು ಹೆಚ್ಚು ಮಾತನಾಡ್ಲಿಕ್ಕೆ ಹೋದ್ರೆ ಬಹುಶಃ ಏನಾದ್ರೂ ಎಡರು ತೊಡರುಗಳು ಆಗ್ಲಬಹುದೋ ಏನೋ. ಅದಕ್ಕಾಗಿ ಹೆಚ್ಚು ಮಾತಾಡದೆ ನಾನು ಮರ್ಯಾದೆಯುತವಾದಂತಹ ಮಾರ್ಗದಲ್ಲಿಯೇ ಇಷ್ಟಕ್ಕೆ ಇನ್ನು ಮುಂದಕ್ಕೂ ಈ ಕಾರ್ಯಕ್ರಮಗಳು ಸದಾ ಕಾಲದಲ್ಲಿ ನೆರವೇರುತ್ತಿರಲಿ. ಅವರ ಗತಿಸಿ ಹೋದಂತಹ ಪುಣ್ಯಾತ್ಮ PV ಐತಾಳರ ನಿತ್ಯ ಆಶೀರ್ವಾದ ನಮ್ಮ ಈ ರಂಗದಲ್ಲಿ ಮಾತ್ರವಲ್ಲ, ಬೇರೆ ಕಡೆಯಲ್ಲಿ ಮಾಡುವಾಗಲೂ ಐತಾಳರ ಮಕ್ಕಳಿಗೆ, ಐತಾಳರ ಮನೆಯವರಿಗೆ, ಇದರಲ್ಲಿ ದುಡಿಯುವಂತಹ ಸಮಸ್ತ ಯಕ್ಷಗಾನ ಕಲಾವಿದರಿಗೆ ಎಲ್ಲರೂ ಕೂಡಿ ಬರಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಂದುವರಿಸದೆ ನಾನು ಇಲ್ಲಿ ಮುಕ್ತಾಯಗೊಳಿಸ್ತೇನೆ. ನಮಸ್ತೆ, ಯಕ್ಷಗಾನಂ ಗೆಲ್ಗೆ.
ಬಹಳ ಉತ್ತಮವಾಗಿ ಶುಭ ಹಾರೈಕೆ ಮಾಡಿದ್ದಾರೆ. ನಮ್ಮ 1981ನೇ ಇಸ್ವಿಯಲ್ಲಿ ಇಂಗ್ಲಿಷ್ ಯಕ್ಷಗಾನ ಶುರುವಾದಾಗ ಇವರು ಹೇಳಿದ್ರು, ನನ್ಗೆ ಆಗುದಿಲ್ಲ ಈ ನಿಮ್ಮ ಇಂಗ್ಲಿಷ್ ಯಕ್ಷಗಾನದಲ್ಲಿ ಪಾಠ ಮಾಡ್ಲಿಕ್ಕೆ, ಆದ್ರೆ ನನ್ನ ತಮ್ಮ ಇದ್ದಾನೆ ಡಿಗ್ರಿ ಆದವ, ಅವನನ್ನು ಕಳಿಸ್ತೇನೆ ಅಂತ ಹೇಳಿ ಮುಖ್ಯ ಶ್ರೀವೇಶ ಶಾರದೆ ಪಾತ್ರವನ್ನು ಅವರ ತಮ್ಮ ಕುಂಬ್ಳೆ ಗೋಪಾಲ ಇವರು ನೆರವೇರಿಸಿಕೊಟ್ಟಿದ್ದಾರೆ. ಹಲವು ವರ್ಷ ನಮ್ಮ ಜೊತೆ ಇದ್ರು. ಆಮೇಲೆ ಅವರು ಬ್ಯಾಂಗ್ಳೂರಿಗೆ ಅವರಿಗೆ ಜಾಬ್ ಸಿಕ್ಕಿ ಅವರು ಅಲ್ಲಿಗೆ ಹೋದ ಕಾರಣ ನಮ್ಮ ಶ್ರೀವೇಷಕ್ಕೆ ಒಂದು ಜನ ಕೊರತೆ ಆಯಿತು ಆಮೇಲೆ ಅಂತ ಕುಂಬ್ಳೆ ಶ್ರೀಧರ್ ಅವರು. ಅದೇ ರೀತಿ ಈ ದಿನದ ಪ್ರಸಂಗ ಸೀತಾಪಹಾರ ಜಟಾಯು ಮೋಕ್ಷ, ಇದರ ಕನ್ನಡದಲ್ಲಿ ಆದರೆ ಯಾವ ರೀತಿ ಹೋಗ್ತದೆ ಎಂಬುದನ್ನು ನನಗೆ ಬರೆದು ಕೊಟ್ಟವರು ಕುಂಬ್ಳೆ ಶ್ರೀಧರ್ ಅವರು. ಅದಕ್ಕಾಗಿ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.